ಹಲೋ ಸ್ನೇಹಿತರೆ, ಸ್ತುತಿ ಟಾಕ್ಸ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಸ್ತುತಿ ಕೃಷ್ಣರಾಜ್. ನಾನಿವತ್ತು ನಿಮಗೆ ಇನ್ನೊಂದು ಶೈಲಿಯಲ್ಲಿ ಯಾವ ರೀತಿಯಾಗಿ ಲೇಯರ್ ಕುಚ್ಚು ಸೀರೆಗೆ ಹಾಕೋಬಹುದು ಮನೆಯಲ್ಲಿ ಸುಲಭವಾಗಿ ಅಂತ ತೋರಿಸ್ಕೊಡೋಣ ಅಂತಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ತುಂಬಾನೇ ಈಸಿಯಾಗಿ ಮನೆಯಲ್ಲಿ ಲೇಯರ್ ಕುಚ್ಚು ಹಾಕ್ಬೋದು ಸೀರೆಗೆ. ಫಸ್ಟಿಗೆ ನಾವು ಯಾವ ಕಲರ್ ಸೀರೆ ಸೆಲೆಕ್ಟ್ ಮಾಡ್ತೀವಿ ಅದೇ ಸೀರೆ ಸಿಲ್ಕ್ ಥ್ರೆಡ್ ಅನ್ನ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಆಮೇಲೆ ನಿಮಗೆ ಎಷ್ಟು ಲೇಯರಿಗೆ ಬೇಕು ಅಂದ್ರೆ ಎಷ್ಟು ದಪ್ಪಕ್ಕೆ ಕುಚ್ಚಬೇಕು ಅಷ್ಟು ದಪ್ಪಕ್ಕೆ ನಾವಿಲ್ಲಿ ಸುನ್ಕೊಳ್ಬೇಕು. ಅಂದ್ರೆ 10 ಎಳೆ ಅಥವಾ 20 ಎಳೆ, 30 ಎಳೆ ಅದೇ ರೀತಿಯಾಗಿ ಸುನ್ಕೊಂಡು ಒಂದು ಸೂಜಿ ದಾರಕ್ಕೆ ಅದನ್ನೆಲ್ಲವನ್ನು ಕೂಡ ಪೋಣಿಸ್ಕೊಂಡು ರೆಡಿ ಮಾಡ್ಕೋಬೇಕು. ಆಮೇಲೆ ಸೀರೆ ಇರುತ್ತಲ್ಲ ಅದರ ಬದಿಯರಿಗೆ ನಮಗೆ ಎಷ್ಟು ದೂರಕ್ಕೆ ಬೇಕು ಅಂದ್ರೆ 1 ಇಂಚು, ಅರ್ಧ ಇಂಚು ಅಥವಾ 2 ಇಂಚು ಎಷ್ಟು ದೂರಕ್ಕೆ ಬೇಕು ಅಷ್ಟು ದೂರಕ್ಕೆ ನಾವು ಅದನ್ನು ಮಾರ್ಕ್ ಮಾಡ್ಕೋಬೇಕು. ಚಾಕಿನಲ್ಲಿ ಮಾರ್ಕ್ ಮಾಡ್ಕೊಂಡು ಅದು ಈಸಿಯಾಗಿ ಹೋಗುತ್ತೆ. ವಾಶ್ ಮಾಡಿದಾಗ ಅಥವಾ ಹೀಗೆ ಉದ್ದಿದಾಗೆಲ್ಲ ಹೋಗುತ್ತಲ್ಲ, ಅದಕ್ಕೋಸ್ಕರ ಚಾಕಲ್ಲಿ ಮಾರ್ಕ್ ಮಾಡ್ಕೋಬೇಕು. ಪೆನ್ ಆ ಥರ ಎಲ್ಲ ಮಾರ್ಕ್ ಮಾಡ್ಕೋಬೇಡಿ, ಅವಾಗ ಸೀರೆ ಹಾಳಾಗುತ್ತೆ. ಆಮೇಲೆ ನಾವು ಮಾಡಿರುವಂತಹ ಲೇಯರ್ ಇದೆಯಲ್ಲ ಅದನ್ನು ಒಂದು ಸೂಜಿ ದಾರಕ್ಕೆ ಹಾಕಿ ನಾವೇನು ರೆಡಿ ಮಾಡಿರ್ತೀವ ಅದನ್ನು ನಾವೇನು ಅಳತೆ ಮಾಡಿ ಸೀರೆಗೆ ಹಾಕಿರ್ತೀವಲ್ಲ, ಅಂದ್ರೆ ಎಷ್ಟು ಇಂಚಲ್ಲಿ ಬೇಕು ಅಂತ ಅಷ್ಟು ಇಂಚಿಗೆ ಅದಕ್ಕೆ ಒಂದು ಸುರಿದ್ಬಿಟ್ಟು ಈ ತರ ಗಂಟುಗಳನ್ನ ಹಾಕೋಬೇಕು. ಅಂದ್ರೆ ಗಂಟುಗಳ ಹಾಕೋದ್ರಿಂದ ಅದು ಬಿಚ್ಚೋಗೋ ಸಾಧ್ಯತೆ ಇರೋದಿಲ್ಲ, ಆಮೇಲೆ ನೀಟ್ ಕೂಡ ಕಾಣುತ್ತೆ. ಅದಕ್ಕೋಸ್ಕರ ಈ ತರ ಗಂಟುಗಳ ತರ ಹಾಕೋಬೇಕು. ನೀವು ಮಾರ್ಕ್ ಮಾಡಿದ್ರ ಇರೋದ್ರಿಂದ ನೀವೇನು ತುಂಬಾ ದೂರ, ಒಂದು ದೂರ ಆಯ್ತು, ಒಂದು ಹತ್ರ ಆಯ್ತು, ಆ ತರ ಸಮಸ್ಯೆಗಳು ಬರೋದಿಲ್ಲ. ಈವನ್ ಆಗಿ ಅಂದ್ರೆ ಸರಿಯಾಗಿ ಅದು ಮಾರ್ಕ್ ಮಾಡೋ ಕಾರಣ ಬರುತ್ತೆ. ನೋಡಿ, ಈ ತರ ಗಂಟು ಹಾಕೋದ್ರಿಂದ ತುಂಬಾನೇ ಈಸಿ ಆಗುತ್ತೆ, ಹಾಗೆ ಗಟ್ಟಿ ಕೂಡ ನಿಲ್ಲುತ್ತೆ, ಹಾಗೆ ಚಂದ ಕೂಡ ಕಾಣುತ್ತೆ. ನಿಮ್ಮ ಫಿನಿಶಿಂಗ್ ಏನಂತ ಹೇಳಿದ್ರೆ ಈ ಗಂಟು ಹಾಕೋದಲ್ಲೇ ನಿಮ್ಮ ಫಿನಿಶಿಂಗ್ ಎಷ್ಟು ಸರಿಯಾಗಿದೆ ಇಲ್ವಾ ಅಂತ ಕಾಣುತ್ತೆ, ಹಾಗೆ ಚಂದ ಕೂಡ ಕಾಣುತ್ತೆ. ಈ ತರ ಗಂಟು ಹಾಕ್ಲಿಕ್ಕೆ ನಿಮಗೆ ಕಷ್ಟ ಆದ್ರೆ ಒಂದು ಬಾಚಣಿಗೆ ಸಹಾಯದಿಂದ ಅದನ್ನೆಲ್ಲ ಕೂಡ ಒಂದ್ಸಲ ಬಾಚ್ಕೋಬಹುದು, ಅವಾಗ ಅದು ನೀಟಾಗಿ ಕೂಡ ಇರುತ್ತೆ. ಆಮೇಲೆ ಇನ್ನೊಂದು ಲೇಯರ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಫಸ್ಟಿನ ಎಳೆಯನ್ನು ಫುಲ್ ಎಲ್ಲ ತಗೊಳ್ಬೇಕು. ಆಮೇಲೆ ಎರಡನೇ ಎಳೆ ಏನಿದೆ ಅದರಲ್ಲಿ ಸಮಪಾಲ್ ಮಾಡಿ ಈ ತರ ಗಂಟುಗಳನ್ನ ಹಾಕೋಬೇಕು. ನಾವು ಮೇಲೆ ಯಾವ ತರ ಗಂಟು ಹಾಕೊಂಡಿದ್ರೆ ಅದೇ ತರ ನಿಮಗೆ ಸ್ವಲ್ಪ ಅಂದ್ರೆ ಸ್ವಲ್ಪ ಗ್ಯಾಪ್ ಬಿಟ್ಟು ಅಥವಾ ಮೇಲೇನೆ ಹೇಗೆ ಬೇಕು ಹಾಗೆ ನೀವು ಗಂಟುಗಳ ಹಾಕೊಂಡ್ರೆ ಆಯ್ತು. ಸೆಕೆಂಡ್ ಲೇಯರ್ ಅಲ್ಲಿ ಅದೇ ರೀತಿ ಎರಡನೇದು ಕೂಡ ಹಾಕೋಬೇಕಾದ್ರೆ ಏನು, ಫಸ್ಟಿಗೆ ನಾವು ಏನ್ ಸಮ ಮಾಡಿ ಅದನ್ನು ಬಿಟ್ಟಿರ್ತೇವಲ್ಲ ಅದು ತಗೊಂಡು ಆಮೇಲೆ ಥರ್ಡ್ ಇದರಲ್ಲಿ ಪುನಃ ಸಮಪಾಲ್ ಮಾಡಿ ಆ ತರ ಹಾಕೊಳ್ತಾ ಬರ್ಬೇಕು. ಅವಾಗ ಏನಿದೆ ಸೆಕೆಂಡ್ ಲೇಯರ್ ರೆಡಿ ಆಯ್ತು. ನೀವು ಮಕ್ಕಳಿಗೆ ಎಲ್ಲ ಕೊಟ್ಟು ಕೂಡ ಮಾಡ್ಕೋಬಹುದು, ಹಾಗೆ ಮಕ್ಕಳ ಜೊತೆ ಇರುವಾಗ ಕೂಡ ಮಾಡ್ಕೋಬಹುದು. ಮನೆಯಲ್ಲಿ ಸುಲಭವಾಗಿ ನಿಮಗೆ ಫ್ರೀ ಟೈಮಲ್ಲೆಲ್ಲ ಕೂಡ ಇದನ್ನು ಮಾಡ್ಕೋಬಹುದು. ನೋಡಿ, ಈ ತರ ಎರಡನೇ ಲೇಯರ್ ನಾನೆಲ್ಲ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಚಾನಲ್ನ ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೆಳಗಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮ ಚಾನಲ್ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತೆ.
ಈ ತರ ಎಲ್ಲ ಗಂಟುಗಳು ಹಾಕೊಂಡು ನಾನು ಸೆಕೆಂಡ್ ಲೇಯರ್ ಅನ್ನು ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ತರ ವಿಡಿಯೋದಲ್ಲಿ ಮಾಡಿಟ್ಕೊಂಡ ತರಾನೇ ನೀವು ಮಾಡ್ಕೊಳ್ಳಿ ಗಂಟುಗಳೆಲ್ಲ. ನೋಡಿ, ಈ ತರ ಸೆಕೆಂಡ್ ಲೇಯರ್ ರೆಡಿ ಆಯ್ತು. ನೀವು ಫಸ್ಟಿಗೆ ಹಾಕುವಾಗ ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದು, ಆದ್ರೆ ನಿಮಗೆ ಹೋಗ್ತಾ ಹೋಗ್ತಾ ತುಂಬಾನೇ ಈಸಿಯಾಗಿ ಮಾಡ್ಕೋಬಹುದು ಇದನ್ನ. ನೋಡಿ, ಈ ತರ ಮಾಡ್ಕೊಂಡ್ ಆದ್ಮೇಲೆ ನಾವು ಅದಕ್ಕೆಲ್ಲ ಕೂಡ ಒಂದು ಬೀಡ್ಸ್ ಅನ್ನ ಹಾಕೊಳ್ಬೇಕು. ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಹಾಗೆ ತುಂಬಾ ರಿಚ್ ಆಗಿ ಕೂಡ ಸ್ಯಾರಿ ಕಾಣುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಬೀಡ್ಸ್ ಅನ್ನ ಹಾಕೊಳ್ತಾ ಇದ್ದೇನೆ. ಅಂದ್ರೆ ಒಂದು ಸೂಜಿ ದಾರಕ್ಕೆ ಒಂದು ಸ್ವಲ್ಪ ಚಿಕ್ಕದಾದ ನೂಲು ಹಾಕೊಂಡು ಈ ತರ ಹಾಕೋದ್ರಿಂದ ಬೀಡ್ಸ್ ಹಾಕ್ಲಿಕ್ಕೆ ತುಂಬಾನೇ ಈಸಿ ಆಗುತ್ತೆ ಅಂತ ನಾನು ಸೂಜಿ ದಾರದಲ್ಲಿ ಹಾಕಿ ಬೀಡ್ಸ್ ಅನ್ನ ಹಾಕೊಳ್ತಾ ಇದ್ದೇನೆ. ನೋಡಿ, ಈ ತರ ಹಾಕೊಂಡ್ ಆದ್ಮೇಲೆ ಇದು ಅಂದ್ರೆ ಬೀಡ್ಸ್ ಎಲ್ಲಾದ್ರೂ ಬಿದ್ದೋಗೋ ಸಾಧ್ಯತೆ ಇರುತ್ತಲ್ಲ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಲೂಸ್ ಆಗುತ್ತೆ, ಅಥವಾ ನಾವೇನಾದ್ರೂ ಸ್ಯಾರಿನ ತುಂಬಾ ರಫ್ ಆಗಿ ಯೂಸ್ ಮಾಡ್ತೀರಂತಂದ್ರೆ ಅದಕ್ಕೊಂದು ಗಂಟೆಗಳು ಹಾಕಿದ್ರೆ ಅದು ಚಾನ್ಸೇ ಇಲ್ಲ ಬೀಳಕ್ಕೆ. ಈ ತರ ಮಾಡೋದ್ರಿಂದ ಬೀಡ್ಸ್ ಕೂಡ ಬೀಳೋದಿಲ್ಲ, ನಮ್ಗೆ ಟೆನ್ಷನ್ ಕೂಡ ಇರೋದಿಲ್ಲ, ಹಾಗೆ ಒಂದು ನೀಟಾಗಿ ಕೂಡ ಕಾಣುತ್ತೆ. ಹಾಗೆ ಎಲ್ಲ ಲೇಯರಿಗೆ ಕೂಡ ಒಂದೊಂದು ಬೀಡ್ಸ್ ಅನ್ನ ಹಾಕೋಬಹುದು. ಹಾಗೆ ನಿಮ್ಗೆ ಬೀಡ್ಸ್ ಇಲ್ಲ ಅಂತಂದ್ರೆ ನೀವು ಈ ಲೇಯರ್ ಅನ್ನು ಬೇಕಾದ್ರೆ ಸ್ಕಿಪ್ ಕೂಡ ಮಾಡ್ಕೋಬಹುದು. ಆದ್ರೆ ಇದು ತುಂಬಾ ಈಸಿಯಾಗಿ ಬೀಡ್ಸ್ ಹಾಕ್ಲಿಕ್ಕೆ ಬರುತ್ತೆ. ಬಟ್ ಒಂದು ಸ್ವಲ್ಪ ಅಂದ್ರೆ ಒಂದು 10 ಮಿನಿಟ್ಸ್ ಎಕ್ಸ್ಟ್ರಾ ಹಿಡ್ಕೊಳ್ಳುತ್ತೆ ಅಂತ. ಆಮೇಲೆ ನಾವು ಸೆಕೆಂಡ್ ಲೇಯರ್ ಏನ್ ಹಾಕಿದೀವಿ ಅದೇ ತರ ಇನ್ನೊಂದು ಲೇಯರ್ ಅನ್ನ ಹಾಕೊಳ್ಬೇಕು. ಅಂದ್ರೆ ಫಸ್ಟಿಗೆ ಇರೋ ಎಳೆಯನ್ನು ಕಂಪ್ಲೀಟ್ ಆಗಿ ತಗೊಂಡು ಸೆಕೆಂಡ್ ಎಳೆಯಲ್ಲಿ ಸಮಪಾಲ್ ಮಾಡಿ ಒಂದು ಗಂಟ ಹಾಕೋದು. ಆಮೇಲೆ ಇನ್ನೊಂದು ಕೂಡ ಹಾಗೆ ಆ ಲೇಯರ್ ಫುಲ್ ಅದೇ ತರ ಮಾಡ್ಕೊಂಡ್ರೆ ಎರಡನೇ ಅಥವಾ ಮೂರನೇ ಲೇಯರ್ ತರ ಏನಿರುತ್ತೆ ಅದು ರೆಡಿ ಆಯ್ತು. ಫಸ್ಟ್ ಲೇಯರ್ ನಾವು ಗಂಟ ಹಾಕಿದ್ವಿ, ಆಮೇಲೆ ಒಂದು ಬೀಡ್ಸ್ ಹಾಕಿದ್ವಿ, ಥರ್ಡ್ ಲೇಯರ್ ಆಗಿ ಇದು ಸೇಮ್ ಪ್ರೊಸೀಜರ್ ತರ ಅದೇ ತರ ಮಾಡ್ಕೊಳ್ತೀವಿ. ನಿಮಗೆ ಇದು ಈ ತರನೇ ಬೇಕು ಅಂತಂದ್ರೆ ಇನ್ನು 4 ಲೇಯರ್ ಕೂಡ ಮಾಡ್ಕೋಬಹುದು. ಅವಾಗ ತುಂಬಾನೇ ಚೆನ್ನಾಗಿ ಕೂಡ ಕಾಣುತ್ತೆ. ನಿಮಗೆ ಸಿಂಪಲ್ ಆಗಿ ಬೇಕು, ಹಾಗೆ ಬೇಗ ಕೂಡ ಆಗ್ಬೇಕು ಅಂತಂದ್ರೆ ಈ ತರ ಒಂದ್ 2 ಲೇಯರ್ ಹಾಕೊಂಡ್ರು ಕೂಡ ಸಾಕಾಗುತ್ತೆ. ಆದ್ರೆ ನೀವು ಫಸ್ಟ್ ಸ್ಟೆಪ್ ನಿಮ್ಗೆ ಎಷ್ಟು ಉದ್ದ ಬೇಕು ಅಷ್ಟು ಉದ್ದಕ್ಕೆ ನೀವು ಅದನ್ನು ರೆಡಿ ಇಟ್ಕೊಂಡ್ರೆ ಆಯ್ತು. ಈ ತರ ನೋಡಿ ಲೇಯರ್ ತರ ಎಲ್ಲ ಮಾಡಿಟ್ಟು ಇಡೀ ಸಾರಿಗೆ ಮಾಡಿಟ್ಕೊಳ್ಬೇಕು ಫಸ್ಟಿಗೆ. ಆಮೇಲೆ ನಾವು ಇನ್ನೊಂದು ಕಲರ್ ಏನ್ ಹಾಕ್ತಿವಿ ಅದಕ್ಕೆ, ಅಂದ್ರೆ ಕುಚ್ಚು ತರ ಏನ್ ಹಾಕ್ತಿವಿ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಎಳೆ ಬೇಕಲ್ಲ, ಅದಕ್ಕೋಸ್ಕರ ಒಂದು 50 ಎಳೆ 100 ಎಳೆ ಅಂದ್ರೆ ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ಎಳೆಗೆ ಒಂದು ಚಿಕ್ಕ ರಟ್ಟಿನ ಇದ್ರಲ್ಲಿ ಇದನ್ನೆಲ್ಲ ಕೂಡ ಸುತ್ತಿ ಇದಕ್ಕೆ ಕತ್ತರಿಸಿ ಒಂದ್ ಬದಿ ನೀವು ಏನು ಗಮ್ ಕೂಡ ಹಾಕೋಬಹುದು, ನಿಮಗೆ ಹೀಗೆ ಹಾಕೊಳ್ಳಿಕ್ಕೆ ಕಷ್ಟ ಆಗ್ತಿದ್ರೆ ಅಂತ ಅನ್ಸಿದ್ರೆ. ಇಲ್ಲ ಅಂತಂದ್ರೆ ಅದನ್ನ ಸಮ ಮಧ್ಯದಲ್ಲಿ ಇಟ್ಕೊಂಡು ಈ ಗಂಟೆಯನ್ನು ಹಾಕಿದೀವಿ ಅದಕ್ಕೆ ಸರಿಯಾಗಿ ಅದು ಬಂದ್ರೆ ಆಯ್ತು. ಇಟ್ಕೊಂಡು ಅದಕ್ಕೆ ನಾವು ಇನ್ನೊಂದು ಸೂಜಿ ದಾರದಲ್ಲಿ ಅದನ್ನು ಚೆನ್ನಾಗಿ ಟೈಟ್ ಆಗಿ ಹೊಲ್ಕೋಬೇಕು. ಅಂದ್ರೆ ನಾವು ಏನು ಬೀಳುತ್ತೆ ಅಂತ ಹೇಳಿ ಗಂಟುಗಳೆಲ್ಲ ಹಾಕ್ತೇವಲ್ಲ, ಅದೇ ತರ ಇದಕ್ಕೆ ಗಂಟುಗಳು ಹಾಕೋಬೇಕು, ಗಟ್ಟಿಯಾಗಿ ಹಾಕೋಬೇಕು. ಯಾಕಂತಂದ್ರೆ ಅದು ಬಿಚ್ಚೋಗ್ಬಾರ್ದಲ್ಲ, ಅದಕ್ಕೋಸ್ಕರ. ನೀವು ಗೋಲ್ಡನ್ ಕಲರ್ ಅಥವಾ ನೀವು ಕುಚ್ಚು ಯಾವ ಕಲರ್ ಅಲ್ಲಿ ಇದೆ ಅದೇ ಕಲರ್ ಯೂಸ್ ಮಾಡಿ ನೀವು ಗಂಟು ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಸೀರೆ. ಬೇರೆ ಬೇರೆ ಯಾವುದೇ ಕಲರ್ ಅನ್ನು ಟ್ರೈ ಮಾಡಬೇಡಿ, ಅವಾಗ ಅದು ತುಂಬಾ ನೀಟಾಗಿ ಕೂಡ ಕಾಣಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಕೂಡ ಕಾಣ್ಬೋದು ಕಲರ್ ಕಾಂಬಿನೇಷನ್. ಬಟ್ ಈ ತರ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಗೊಂಡೆ ಕಾಣುತ್ತೆ. ನೋಡಿ, ನಾನಿಲ್ಲಿ ಕ್ರೀಮ್ ಮತ್ತು ಗೋಲ್ಡನ್ ಕಲರ್ ಇದಕ್ಕೆ ಅಂದ್ರೆ ಗೋಲ್ಡನ್ ಕಲರ್ ಡಿಸೈನ್ ಇದೆಲ್ಲ, ಅದಕ್ಕೋಸ್ಕರ ನೋಡಿ ಇದೆರಡು ಕಲರ್ ಯೂಸ್ ಮಾಡ್ಕೊಂಡು ನೀಟಾಗಿರುವಂತಹ ಹಾಗೆ ತುಂಬಾನೇ ಈಸಿಯಾಗಿ ಹಾಕುವಂತಹ ಗೊಂಡೆ ಹಾಕೊಂಡಾಯ್ತು. ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೇನೆ. ಮತ್ತೆ ತಡ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಮನೆಯಲ್ಲಿ ಸುಲಭವಾಗಿ ಸೀರೆಗೆ ಕುಚ್ಚು ಹಾಕಿ ನಿಮ್ಮ ಸೀರೆ ಚಂದವನ್ನು ಹಾಗೆ ನಿಮ್ಮ ಅಂದವನ್ನು ಕೂಡ ಹೆಚ್ಚು ಮಾಡ್ಕೊಳ್ಳಿ.